Two hundred twenty nine ninety nine ಸಕ್ರಿಯ ಸಚಿವರಿಗೆ.
ಸಚಿವರು.
ಸನ್ಮಾನ್ಯ ಸಭಾಪತಿಗಳು ಉತ್ತರವನ್ನು ಒದಗಿಸಿದ್ದೀವಿ.
ಅಧ್ಯಕ್ಷರೇ, ಉ- ಉತ್ತರವನ್ನು ಒದಗಿಸಿದಾರ. ಆದ್ರೆ ಏನಾಗ್ತಾ ಇದೆ, ಸುಮಾರು ಒಂದು ಇಪ್ಪತ್ತೈದು ಸಾವಿರ ನಮ್ಮ B S S K sugar factory ಏನು ಇಡೀ ಬೀದರ್ ಜಿಲ್ಲೆದಲ್ಲಿ ಮೊಟ್ಟ ಮೊದಲಿಗೆ ಯಾವ್ದಾದ್ರು ಒಂದು ಶುಗರ್ ಫ್ಯಾಕ್ಟರಿ ಇತ್ತಪ್ಪ ಅಂದ್ರೆ ಅದು ನಮ್ಮ ಹುಮ್ನಾಬಾದ್ ತಾಲೂಕಿನ ಬಿ ಎಸ್ ಎಸ್ ಕೆ factory ಇತ್ತು. ಅದ್ರ ಸುಮಾರ ಒಂದು ಇಪ್ಪತ್ತೈದು ಸಾವಿರ ಅದು ರೈತರು ರೈತರು ಅದ್ರದ್ದು ಶೇರ್ ಹೋಲ್ಡರ್ ಇದ್ದಾರ. ಅದ್ರ ಕಡೆಯಿಂದ ನಾನು ಹೇಳ್ತಾ ಇರೋದು ಒಂದೇ ಒಂದು ಮಂತ್ರಿಗಳಿಗೆ, ಯಾಕಂದ್ರೆ ನಾರ್ತ್ ಕರ್ನಾಟಕ ಯಾವಾಗಲೂ ಬೆಳಗಾವಿ ಅಧಿವೇಶನದಾಗ ಆಗಿದೆ, ಬೆಂಗಳೂರು ಅಧಿವೇಶನದಾಗ ಆಗಿದೆ. ಸುಮಾರು ಸಲ ಸಿ ಎಂ ಅವ್ರ ಜೊತೆ ನಮ್ಮ ಇನ್ಚಾರ್ಜ್ ಮಂತ್ರಿ, ಸಕ್ರಿಯ ಮಂತ್ರಿ ಮತ್ತು ಅಲ್ಲಿದ್ದಂಥ ಎಲ್ಲ ಎಮ್ ಎಲ್ ಎ ಅವರು, ಎಮ್ ಎಲ್ ಸಿ ಅವ್ರ ಜೊತೆ ಲಾಸ್ಟ್ ಟೈಮ್ ಬೆಂಗಳೂರದಲ್ಲೂ ಸೆಷನ್ಗಿಂತ ಮುಂಚೆ ಮೀಟಿಂಗ್ ಇಕ್ಕಿದ್ರು. ಆ ಮೀಟಿಂಗ್ದಲ್ಲೂ ಏನೂ ಆಗಿಲ್ಲ. ಸುಮಾರು ನಾನು ಅನ್ಸೋ ಮಟ್ಟಿಗೆ ನೈನ್ಟೀನ್ ಸಿಕ್ಸ್ಟಿ ನೈನಲ್ಲಿ ಇದು ಶುಗರ್ ಫ್ಯಾಕ್ಟ್ರಿ ಪ್ರಾರಂಭ ಆಗಿತ್ತು. ಈಗ ಒಂದು ನಾಲ್ಕು ವರ್ಷ ಆಗಿದೆ, ಒಂದು ಫ್ಯಾಕ್ಟ್ರಿ ಬಂದ್ ಆಗಿದೆ. ದಯಮಾಡಿ ಈಗ ಏನು ಎನ್ ಸಿ ಡಿ ಸಿಗೆ ಏನು ನೀವೇನು ಐದರಿಂದ ಆರು ಫ್ಯಾಕ್ಟ್ರಿಯನ್ನು ಕೊಟ್ಟು ಕಳಿಸಿದ್ರಿ ಸೆಂಟ್ರಲ್ ಗೌರ್ಮೆಂಟ್ಗೆ, ಅದು ಏನಾಗಿದೆ ಮಾಹಿತಿ ಅದು ಬಂದಿದೆ ನನ್ನ ಹತ್ರ. ಮಗರ ಅದ್ ಮಂತ್ರಿಗಳೇ, ನಮ್ದೊಂದು ಇದು ಇದೆ, ನೀವು ಯಾವುದೇ ಇದ್ರಕ್ಕಾಗಿ ಅಥವಾ ತಾವು ಲೀಸ್ ಆದರೂ ಕೊಟ್ಟು ನಮ್ಮ ಫ್ಯಾಕ್ಟ್ರಿ ನಮ್ಮ ರೈತರಿಗೆ ಅನುಕೂಲ ಮಾಡಿಕೊಟ್ರಂದ್ರ ನಮ್ಗೆ ಒಳ್ಳೇದಾಗ್ತದ. ಯಾಕಂದ್ರ ನಮ್ಮ ಬೀದರ್ ಜಿಲ್ಲೆದಲ್ಲಿ ಮೇನ್ ರೈತರದ್ದು ಏನಪ್ಪಾ ಅಂದ್ರೆ ಶುಗರ್ ಕೇನೆ ನಮ್ದು ಜಾಸ್ತಿ ಬಳಸ್ತಾರೆ ಎಲ್ಲ ರೈತರು. ಅದಕ್ಕೆ ದಯಮಾಡಿ ಮಂತ್ರಿಗಳೇ, ನಾನು ಸುಮಾರು ಸಲ ನೀವು ಪರ್ಸನಲ್ ಭೇಟಿಯಾಗಿದ್ದೀನಿ ಬಂದು, ಮತ್ತೆ ಆಮೇಲೆ ತಮ್ಮ ಆಫೀಸ್ನಲ್ಲೂ ತಾವು ತಾವು ಇನ್ಚಾರ್ಜ್ ಮಂತ್ರಿಗಳು ಆ, ಮತ್ತೆ ಎಲ್ಲರೂ ಕಲ್ತು ಮೀಟಿಂಗ್ ಮಾಡಿದ್ವು ಲಾಸ್ಟ್ ಬೆಂಗಳೂರು ಅಧಿವೇಶನದಲ್ಲೂ. ದಯಮಾಡೋದಕ್ಕ ಯಾವುದೇ ರೀತಿಲಿ ಮುಂದ್ ಬರಂತ ದಿನದಾಗ ನಮ್ಮ ರೈತರಿಗೆ, ಬೀದರ್ ಜಿಲ್ಲೆ ರೈತರಿಗೆ ಅನುಕೂಲ ಮಾಡಿಕೊಡ್ತೀರಿ ಅಂತ ನಾನು ನಿಮ್ಮ ಮ್ಯಾಗ ವಿಶ್ವಾಸ ಸಿಕ್ಕಿ ಬಾರ್ ಬಾರ್ ಕೇಳ್ತಾ ಇದೀನಿ ಮಂತ್ರಿಗಳೇ. ಜರ ಲೀಸ್ ಯಾರಿಗಾದ್ರೂ ಕೊಟ್ಟು, ಈಗ ಆಲ್- ಈಗ ಆಲ್ರೆಡಿ ಕೊಟ್ಟಿದ್ದೀರ ಒಂದ್ ಫ್ಯಾಕ್ಟ್ರಿ ಎರಡು ಫ್ಯಾಕ್ಟ್ರಿ ಲೀಸ್ನಲ್ಲಿ ಕೊಟ್ಟು ಫ್ಯಾಕ್ಟ್ರಿ ಚಾಲನೆ ಮಾಡಿರಿ. ಅದೇ ರೀತಿ ನೀವು ಇದನ್ನು ಫ್ಯಾಕ್ಟ್ರಿ ಚಾಲನೆ ಮಾಡ್ಬೇಕಂತ ಹೇಳಿ ನಿಮ್ಮ ಹತ್ರ ಮನವಿ ಮಾಡ್ತೀನಿ ಮಂತ್ರಿಗಳೇ.
ಸಚಿವರು.
ಸನ್ಮಾನ್ಯ ಸಭಾಪತಿಗಳೇ, ಭೀಮರಾವ್ ಪಾಟೀಲ್ ಹೇಳಿದಾಗೆ ಸರ್ಕಾರ ಎಲ್ಲ ರೀತಿ ಪ್ರಯತ್ನವನ್ನು ಕಳೆದ ಎರಡು ವರ್ಷದಲ್ಲಿ ನಾವು ಮಾಡ್ತಾ ಇದ್ದೀವಿ. ಅವರು ಮೊದಲೇ ಬಾರಿಗೆ ಹೇಳಿದಾಗ ನಾವಿದನ್ನು ಪುನಶ್ಚೇತನ ಮಾಡಬೇಕು ಅಂಥೇಳಿ ಎಲ್ಲ ರೋಟಿ ಬೇಸಿಸ್ ಮೇಲೆ ಎರಡು ಸಾವಿರ ಇಪ್ಪತ್ತೆರಡರಲ್ಲೇ ಒಂದು ಪ್ರಕ್ರಿಯೆ ಪ್ರಾರಂಭ ಆಗ್ತದೆ. ಇಪ್ಪತ್ತ್ಮೂರರಲ್ಲಿ ನಾವು ಟೆಂಡರ್ ಕರೆದ ಮೇಲೆ ಯಾರೂ ಕೂಡ ಭಾಗವಹಿಸೋದಿಲ್ಲ. ಮತ್ತು ಈಗಾಗಲೇ ಈ ಕಾರ್ಖಾನೆ ನಾನ್ನೂರು ಚಿಲ್ಲರೆ ಕೋಟಿ ಹಾನಿಯಲ್ಲಿದೆ ಅಧ್ಯಕ್ಷ. ಇದನ್ನು ಪುನಶ್ಚೇತನ ಮಾಡಬೇಕಂತೇಳಿ ಮೊನ್ನೆ ಕೇಂದ್ರ ಸರ್ಕಾರದ ಎನ್ ಸಿ ಡಿ ಸಿಯಿಂದ ಕೂಡ ಒಂದು ಪ್ರಯತ್ನ ನಾವು ಮಾಡಿದ್ವಿ. ಎನ್ ಸಿ ಡಿ ಸಿದವರು ಇತ್ತೀಚೆಗೆ ಒಂದು ನೀತಿಯನ್ನು ಅಳವಡಿಸ್ಕೊಂಡಿದ್ದಾರೆ. ವೈಯಕ್ತಿಕವಾಗಿ ಹಾನಿಯಲ್ಲಿರ್ತಕ್ಕಂಥ ಯಾವುದೇ ಕಾರ್ಖಾನೆಗಳಿಗೆ ಸಾಲ ಕೊಡ್ತಕ್ಕಂಥ ವ್ಯವಸ್ಥೆ ಇಲ್ಲ. ಸರ್ಕಾರ ಖಾತ್ರಿ ಕೊಟ್ಟರೆ ಮಾತ್ರ ಆ ಕಾರ್ಖಾನೆಗಳಿಗೆ ಸಾಲ ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಆ ಹಿನ್ನೆಲೆಯಲ್ಲಿ ಸರ್ಕಾರ ಖಾತ್ರಿ ಕೊಟ್ಟು ಈ ಕಾರ್ಖಾನೆಯನ್ನು ಪ್ರಾರಂಭ ಮಾಡಬೇಕಂತಕ್ಕಂಥ ಪ್ರಸ್ತಾವನೆ ಈಗಾಗಲೇ ನಾವು ಎನ್ ಸಿ ಡಿ ಸಿಗೆ ಸಲ್ಲಿಸಿದ್ದೀವಿ. ಆದರೆ ಆ ಪ್ರಕ್ರಿಯೆ ಕೂಡ ಜಾರಿಯಲ್ಲಿದೆ. ಆದರೆ ಅದು ಆಗ್ತದೆ ಅನ್ನತಕ್ಕಂಥ ಭರವಸೆ ನನಗೂ ಕೂಡ ಇಲ್ಲ. ಆದರೆ ಮಾನ್ಯ ಸಚ್ ಶಾಸಕರು ಶಾಸಕರು ಹೇಳಿದಾಗೆ ಇದನ್ನು ಪುನಃ ಎಲ್ಲ ರೋಟಿ ಬೇಸಿಸ್ ಮೇಲೆ ಕರೆದು ಯಾರಾದರೂ ತೆಗೆದುಕೊಳ್ತಾ ಇದ್ದರೆ ಅವರಿಗೆ ಮೊದಲನೇ ಆದ್ಯತೆ ಮೇಲೆ ಕೊಡ್ತಕ್ಕಂಥ ಪ್ರಯತ್ನ ನಾವು ಮಾಡ್ತೀವಿ ಅಂತೇಳಿ ಸನ್ಮಾನ್ಯ ಶಾಸಕರಿಗೆ ನಾನು ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ.
ಅದು ಟೆಂಡರ್ ನಲ್ಲಿ ಪಾರ್ಟಿಸಿಪೇಟ್ ಆಗಿ ಯಾರೋ ಒಬ್ಬರು ಮೇ ಬಿ ತಗೊಂಡಿದ್ದಾರಂತ ನಮ್ಗೆ ಮಾಹಿತಿ ಬಂದಿದೆ ಮಂತ್ರಿಗಳೇ. ಲಾಸ್ಟ್ ಟೈಮ್ ಏನು ಓಪನ್ ಟೆಂಡರ್ ಇಕ್ಕಿದ್ರಿ ತಾವು, ಲೀಜಿದ ಕಡೆಯಿಂದ ಯಾರೋ ಒಂದು ಏಜೆನ್ಸಿದವ್ರು ತಗೊಂಡಿದಾರ ಅಂತ, ಬಾಗಲಕೋಟದವರು ಎಲ್ಲಿಂದವರು ತಗೊಂಡಿದಾರ ಅಂತ ಹೇಳ್ತಾ ಇದ್ದಾರೆ ಮಂತ್ರಿಗಳೇ.
ಅಧ್ಯಕ್ಷರೇ, ಏನಾಯ್ತು ಇದ್ರ ಮಧ್ಯೆ ಈ ಕಾರ್ಖಾನೆಗೆ Bidar D C C bank ಕೂಡ ಸಾಲ ಕೊಟ್ಟಿದ್ರು. ಆ ಸಾಲ ಕೊಟ್ಟಿರ್ತಕ್ಕಂಥ ಬ್ಯಾಂಕ್ಗಳ ಸಮೂಹಗಳ ಜೊತೆ ಸೇರ್ಕೊಂಡವರು ಸರ್ಫೇಸಿ ಆ್ಯಕ್ಟ್ನಲ್ಲಿ ರಿಕವರಿ ಮಾಡಿದರೆ ಒಳ್ಳೇದಿತ್ತು. ಆದರೆ ಅವರು ಒಬ್ಬರೇ ಪ್ರತ್ಯೇಕ ಮಾಡಿ ಆ ಕಾರ್ಖಾನೆಯನ್ನು ತೆಗೆದುಕೊಳ್ತಕ್ಕಂಥ ಪ್ರಯತ್ನ ಮಾಡಿದರು. ಅದೊಂದು ನಾವು ನಿಲ್ಲಿಸಿದ್ವಿ. ಯಾಕೆಂದರೆ ಇನ್ನುಳಿದಂಥ ಸಮೂಹ ಬ್ಯಾಂಕ್ಗಳಿಗೆ, ಮೂರು ಬ್ಯಾಂಕ್ಗಳಿಗೆ ಅವರು ಸಾಲ ಮರುಪಾವತಿ ಮಾಡಬೇಕು. ಆ ಹಂತದಲ್ಲಿ ಇರ್ತಕ್ಕಂಥ ಸಂದರ್ಭದಲ್ಲಿ ಆ ಪ್ರಕ್ರಿಯೆಗೆ ತಡೆ ಕೊಟ್ವಿ. ಆ ಸಂದರ್ಭದಲ್ಲಿ ಅವ್ರು ಹೇಳಿದಾಗೆ ನಾವೆಲ್ಲ ರೋಟಿ ಬೇಸಿಸ್ ಮೇಲೆ ಕರೆದಾಗ ಕೆಲವೊಬ್ರು ಪಾರ್ಟಿಸಿಪೇಟ್ ಮಾಡ್ಬೇಕಂತಕ್ಕಂಥ ಆಸೆ ವ್ಯಕ್ತಪಡಿಸಿದ್ರು. ಈ N C D C issue ಮಧ್ಯೆ ಬಂದಿರೋದ್ರಿಂದ ಅದು ನಿಂತಿದೆ. ಅದನ್ನು ಪುನಃ ಪರಿಶೀಲನೆ ಮಾಡಿ ನಾನು ಎಲ್ಲ ರೋಟಿ ಬೇಸಿಸ್ ಮೇಲೆ ಯಾರಾದರೂ ತೆಗೆದುಕೊಳ್ತಿದ್ರೆ ಖಂಡಿತ ಕೊಡಿಸ್ತಕ್ಕಂಥ ಪ್ರಯತ್ನ ನಾನು ಮಾಡ್ತೀನಿ.
ಸರಿ. S L Bhojegowda.